ಸ್ವಾಮೀಜಿಗಳಿಗೆ ಇದನ್ನೆಲ್ಲ ನೋಡಿ ಸ್ವಾಮೀಜಿಗಳ ಟ್ರಸ್ಟ್ ಎದುರಾಗಬೇಕಲ್ಲ ಸರ್.
ಸರ್, ಈಗ ಸರ್ ತಾವು ಎತ್ತಿರುವಂತದ್ದು ಬಹಳ ಗಂಭೀರ ಸ್ವರೂಪದ ಆರೋಪ.
ಹೇಳ್ರಿ.
ಸ್ವಾಮೀಜಿ ಒಬ್ಬರು ವೈಯಕ್ತಿಕವಾಗಿ ಟ್ರಸ್ಟ್ಗಳನ್ನ ಮಾಡ್ಕೊಂಡಾರೆ, ಶಿಕ್ಷಣ ಸಂಸ್ಥೆಗಳನ್ನ ಮಾಡ್ಕೊಂಡಾರೆ, ಹಣ ಮಾಡ್ಕೊಂಡಿದ್ದಾರೆ. ಇಷ್ಟು ನೀವು ಮಾಧ್ಯಮಗಳು ಮುಕ್ತವಾಗಿ ಹೇಳುವಾಗ ಇದೆಲ್ಲ ಸಮಾಜದ ಮುಖಂಡರು ತಮ್ಮ ಜೊತೆಗೆ ಅದಾರ. ಈ ಬಗ್ಗೆ ಇದುವರೆಗೆ ಚರ್ಚೆನೇ ಆಗಿಲ್ವೋ ಅಥವಾ ಆದ್ರೂ ಕೂಡ ಗೊತ್ತಿದ್ದು ಸುಮ್ಮನಿದ್ರು ತಾವೆಲ್ಲ?
ಸುಮ್ಮಂತರು ಇಲ್ಲ, ಅದಕ್ಕೆ ನಮ್ಮ ಹಿರಿಯರು ನೋಟಿಸ್ ಕೊಟ್ಟಿದ್ರು ಅವ್ರಿಗೆ. ಇವೆಲ್ಲ ಗೊತ್ತಾಗಿ ಅವ್ರಿಗೆ ನೋಟಿಸ್ ಕೊಟ್ಟಿದ್ರು.
ಸರ್, ನೋಟಿಸ್ ಕೊಟ್ಟಿದ್ದು ಹೇಳಿಕೆ ಇತ್ತು ಸರ್.
ನೋಟಿಸ್ ಕೊಟ್ಟಿದ್ದು ಉತ್ತರ ಕೊಟ್ಟಾರ?
ಅವತ್ತು ಹೇಳಿಕೆ ಕೊಟ್ಟಾರಂತ ನೋಟಿಸ್ ಕೊಟ್ಟಿರೋದು.
ಏ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಅವ್ರು ಮಾತಾಡಿ ಒಂದ್ ನಿಮಿಷ, ಅವ್ರು ಕಂಪ್ಲೀಟ್
ಈ ಈ ವಿಚಾರಕ್ಕೆ ನೋಟಿಸ್ ಕೊಟ್ಟಿದ್ದಾರೆ ಸರ್.
ಯಾವುದು
ಈ ಡೀಲ್ ವಿಚಾರಕ್ಕೆ ಮತ್ತು ಅದು.
ಆದ್ಮೇಲೆ ಕೇಳ್ರಿ ಕ್ವಶನ್.
ನೋಡ್ರಿ, ಇದು ಈಗಾಗಿರುವಂತದ್ದಲ್ಲ. ಹಿಂದೆ ಹಿಂದೆ ಒಂದು ಇದೇ ರೀತಿ ನಡೆದಂತ ಸಂದರ್ಭದಲ್ಲಿ ಅವರು ನಮ್ಮ ಟ್ರಸ್ಟ್ ಧರ್ಮದರ್ಶಿಗಳು ಅವ್ರಿಗೊಂದು ನಮ್ಮ ಅಧ್ಯಕ್ಷರು ಒಂದು ನೋಟಿಸ್ ಕೊಟ್ಟಿದ್ರು. ಅದನ್ನ ಹೇಳ್ತಾ ಇದ್ದೀನಿ. ಇವಾಗ ಇವಾಗ ನಾವು ಒಂದು ಚರ್ಚೆ ಮಾಡಿ ಮುಂದೆ ಏನ್ ಮಾಡ್ಬೇಕು ಅಂತ ಈಗ ಹೇಳಿದೀವಲ್ಲ ನೋಡ್ರಿ. ಕೆಲವಷ್ಟು ಮಂದಿ ಗೊತ್ತಿರೋದು ಗೊತ್ತಿರಾರ್ದಂಗೆ ಇರ್ಬೋದು. ನನಗ್ ಬಂದ್ ನನಗ್ ಗೊತ್ತಿದ್ದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಈಗ ಸರ್
ಆ
ಅಲ್ಲ, ಇತ್ತಿತ್ಲ ಒಂದ್ ನಿಮಿಷ, ಇತ್ತಿತ್ಲ ಇತ್ತಿತ್
ಅದನ್ನೇ ಚರ್ಚೆ ಮಾಡ್ತೀವಿ.
ಇತ್ತಿತ್ಲಾಗ ಗೊತ್ತಾಗಿದೆ ಈಗ ಅದು.
ಅಲ್ಲ, ಅದನ್ನೇ ಚರ್ಚೆ ಮಾಡ್ತೀವ್ರಿ. ಸಮಯ ಬೇಕಾದ್ರೆ ಎಲ್ಲರ ಜೊತೆ ಚರ್ಚೆ ಮಾಡಿ ನಿರ್ಣಯ ಮಾಡ್ಬೇಕಾಗತ್ತ. ನಾನು ಒಬ್ಬರೇ ನಿರ್ಣಯ ಮಾಡಕ್ ಆಗೋದಿಲ್ಲ, ಅದನ್ನೂ ಅರ್ಥ ಮಾಡ್ಕೊಡ್ರಿ ತಾವು.
ಸರ್ ಅಲ್ರಿ ಸರ್, ಒಂದು ಶಿಕ್ಷಣ ಸಂಸ್ಥೆ ಆಗ್ಬೇಕು ಅಂದ್ರ ಒಂದ್ ವರ್ಷಕ್ಕೆ ಒಂದ್ ದಿನದ ಮಾತು ಒಂದ್ ದಿನಕ್ಕಂತೂ ಆಗಂಗಿಲ್ಲ ಸರ್. ಐದಾರು ವರ್ಷಗಳು ಪ್ರೊಸೆಸಿಂಗ್ ಆಗ್ತದೆ ಸರ್. ನಿಮ್ಗೆ ಏನ್ ಗೊತ್ತಾಗ್ಲಿಲ್ವಾ ಅಥವಾ ಇನ್ನು ಹೆಂಗ್ ಸರ್?
ಅದು ಇತ್ತಿತ್ಲಾಗ ಗೊತ್ತಾಗಿದೆ.
ಇತ್ತಿತ್ಲಾಗ್ ಗೊತ್ತಾಗಿದೆ ಅಂತ ಅದನ್ನೂ ಹೇಳ್ತಾ ಇದ್ದೀನಲ್ಲ ನನಗೆ.
ಅಲ್ಲ ಸರ್, ಟೂ ಡಿ ನಡೆದ ಮೂರ್ ಮೂರು ವರ್ಷ ಆಯ್ತು.
ಆ ಅಲ್ಲಲ್ಲ, ಟೂ ಡಿ ಟೂ ಸಿ ನಡೆದು, ಇದು ಟೂ ಏಟ್ ನಡೆದು ನಾಲ್ಕು ವರ್ಷ ಆಯ್ತು ಬಿಡ್ರಿ.
ಟೂ ಡಿ
ಯಾವ್ದು ಡೀಲ್?
ನೀವೇ ಹೇಳಿದ್ರಲ್ಲ.
ಡೀಲ್ ಯಾವಾಗ ಆಯ್ತು ನಿಮಗ್ ಗೊತ್ತಿದೆ. ಡೀಲ್ ಯಾವಾಗ ಆಯ್ತು? ಫ್ರೀಡಂ ಪಾರ್ಕ್ ನಲ್ಲಿ ಆಗೈತಿ. ಫ್ರೀಡಂ ಪಾರ್ಕ್ ನಾಗ ಆಗೈತಿ. ಆಗಿ ಎರಡು ವರ್ಷ ಆಯ್ತು. ಯಾವುದು ಗೊತ್ತೈತಿ ಗೊತ್ತೈತಿ ನಮ್ಗೆ. ಆದ್ರೆ ಸಂದರ್ಭ ಬರ್ಬೇಕಲ್ಲ, ಅದಕ್ಕೆ ಸಂದರ್ಭ ಬಂದಿದೆ. ಈಗ ಸಂದ ಸಂದರ್ಭ ಬಂದಿದೆ, ಸಾಕ್ಷಿ ಸಮೇತ ನಾವು ಬರ್ತೀವಿ, ಖಂಡಿತವಾಗಿ ನೀವು ಹೇಳ್ತೀವಿ.
ಸರ್, ಅಂದ್ರೆ ಈಗ ಯತ್ನಾಳ್ ಅವ್ರು ಮಾತಾಡ್ಯಾರಂತ ಈಗ ಆ ವಿಷಯ ಪ್ರಸ್ತಾಪ ಮಾಡ್ತಾ ಇದ್ದೀರಾ?
ಯಾವುದು ಕೆಲವಷ್ಟು ವಿಚಾರ ನೋಡ್ರಿ, ಎಲ್ಲವೂ ಬಹಿರಂಗವಾಗಿ ಚರ್ಚೆ ಮಾಡಕ್ ಆಗೋದಿಲ್ಲ. ತಮಗೂ ಗೊತ್ತಿದೆ, ಒಂದು ಸಮುದಾಯ ಒಂದು ಸಮುದಾಯ ಗುರುಗಳು ಮಾಡಿದ ಮೇಲೆ ಕೆಲವಷ್ಟು ವಿಚಾರಗಳನ್ನ ನಾವು ಆರ್ಥಿಕ ಆಂತರಿಕವಾಗಿ ಕೂಡ ಚರ್ಚೆ ಮಾಡಬೇಕಾಗತ್ತೆ, ಆಂತರಿಕವಾಗಿ ಚರ್ಚೆ ಮಾಡಬೇಕಾಗತ್ತೆ.
ಸರ್, ಈಗ ಮೀಸಲಾ ಮೀಸಲಾತಿ ಸರ್, ಈಗ ಮೀಸಲಾತಿ ವಿಚಾರ ಅನ್ನೋದು ಗಂಭೀರವಾದದ್ದು. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂಗೆ ಡೀಲ್ ಆಗಿತ್ತು ಅಂದಾಗ ಅದನ್ನ ಆಗ್ಲೇ ನೀವು ಅದನ್ನ ಸಮಾಜ ಟ್ರಸ್ಟ್ನವರೇ ಮುಖಂಡರ ಗಮನಕ್ಕೆ ತಂದು ಅದನ್ನ ಗಂಭೀರವಾಗಿ ಅವತ್ತೇ ಕ್ರಮ ಮಾಡ್ಬೋದಿತ್ತಲ್ಲ?
ಅದು ಆಗಿದೆ ಸರ್. ಅದು ಅದು ಏನ್ ಹೇಳಬೇಕು ಹೇಳಿದೀವಿ. ಅದೇ ಹೇಳಿದ್ನಲ್ಲ, ನಮ್ಮ ಹಿರಿಯ ಅಂತ ಎ ಬಿ ಪಾಟೀಲ್ರು ಅದ್ರ ಜವಾಬ್ದಾರಿ ತಗೊಂಡ್ರು. ಅವಾಗ ತಗೊಂಡು ಅವ್ರಿಗೆ ಸಮಜಾಯಿಸಿದ ಮೇಲೆ ಅವರು ಕೂಡ ನಮ್ಮ ಜೊತೆಗೆ ಬಂದು ಆ ಮೀಸಲಾತಿ ಟೂ ಡಿ ಟೂ ಸಿ ಅನ್ನು ತಿರಸ್ಕಾರ ಮಾಡಿದ್ರು.
ನಾನು ಅವಾಗ ಕಾಶಪ್ಪನವ್ರು ಸರ್,
ಮಠಾಧೀಶರು ನಿಮ್ ಸಮಾಜಕ್ಕೆ ಬೇಕಾ? ನೀವೇ ಹೇಳ್ತಾ ಇದ್ದೀರಿ ಒಬ್ಬ ಮಠಾಧೀಶರಾಗಿದ್ದು ವೈಯಕ್ತಿಕ ಮಾಡ್ಕೊಂಡಿದ್ದಾರೆ. ಆಮೇಲೆ ಇಲ್ಲಿವರೆಗೂ ಆ ಒಂದು ಹೋರಾಟ ಬಿಟ್ಟರೆ ಏನಾದರೂ ನಿಮ್ಮ ಶೈಕ್ಷಣಿಕವಾಗಿ ಸಂಘಟನಾತ್ಮಕವಾಗಿ ಏನಾದರೂ ಮಾಡಿದಾರೆ ನಿಮ್ಮ ಸ್ವಾಮೀಜಿಗಳು? ಮತ್ತೆ ಅಂತ ಸ್ವಾಮೀಜಿ ನಿಮ್ಮ ನಿಮ್ಮ ಸಮಾಜಕ್ಕೆ ಯಾಕೆ ಬೇಕು?
ಅದಕ್ಕೆ ಈ ಹಿರಿಯರೆಲ್ಲ ಕೂಡ್ತಾ ಇದ್ದೀವಿ, ಚರ್ಚೆ ಮಾಡಿ ಅದಕ್ಕೆ ನಿರ್ಧಾರ ಮಾಡಿ ಹೇಳ್ತೀವಿ.
ಹಿರಿಯರು ಮೀನಾಮೇಷ ಈಗ ಸಮಾಜದ ಮೇಲೆ ಬಹಳ
ಅಲ್ಲ, ಮೀನಾ ಮೀನಾಮೇಷ ಪ್ರಶ್ನೆನೇ ಇಲ್ಲ. ನಾವೆಲ್ಲ ಹಿರಿಯರು ಕೂಡ್ಕೊಂಡು ಚರ್ಚೆ ಮಾಡಿ ಒಂದು ನಿರ್ಧಾರ ತಮ್ಗೆ ತಿಳಿಸ್ತೀವಿ, ಶೀಘ್ರದಲ್ಲೇ ತಿಳಿಸ್ತೀವಿ.
ಅಲ್ಲ, ಇದನ್ನೆಲ್ಲ ಇದನ್ನೆಲ್ಲ ನೋಡಾಕತ್ರ ಒಟ್ಟು ಸ್ವಾಮೀಜಿಗಳ ಟ್ರಸ್ಟ್ ಹೆದರಾಕತೈತೆ ಅನ್ಸಾಕತ್ತೈತೆ.
ಇದು ನಿಮ್ಮ ವೈಯಕ್ತಿಕವಾದ ಅಭಿಪ್ರಾಯ.
ನೋಡ್ರಿ
ನಿಮ್ಮ ಅಭಿಪ್ರಾಯವನ್ನ ಟ್ರಸ್ಟ್ ಮೇಲೆ ಹಾಕಬೇಡಿ.
ಸರ್, ಕಾಶಪ್ಪನವ್ರ ಪ್ರಶ್ನೆ ವಕ್ಫ್ ವಕ್ಫ್
ಆ ರೀತಿಯಾಗಿ ಒಂದ್ ನಿಮಿಷ ಕೇಳಿ, ಸ್ವಾಮೀಜಿಯವರು ಏನಾದರೂ ಟ್ರಸ್ಟ್ ಹೆದರ್ತಿದ್ರೆ ಟ್ರಸ್ಟ್ ಈ ರೀತಿ ಸಭೆ ಕರೆದು ಪತ್ರಿಕಾ ಪರಿಷತ್ ಮಾಡ್ತಿದ್ದಿಲ್ಲ ಮತ್ತು ಈ ವೇದಿಕೆಯ ಮೂಲಕ ಸ್ವಾಮೀಜಿಗೂ ಕೂಡ ನಾವು ವಾರ್ನಿಂಗ್ ಕೊಡ್ತಿದ್ದಿಲ್ಲ, ಈ ರೀತಿ ಮಾಡಬಾರದು ಅಂತ ಹೇಳಿ.
ಸರ್ ಸರ್ ಈಗ ವಕ್ಫ್ ಹೋಗಿ ಹೋರಾಟಕ್ಕೆ ವೇದಿಕೆಯಲ್ಲಿ ಇದ್ರು ಅದು ತಪ್ಪು ಅಂತ ತಾವು ಹೇಳ್ತಾ ಇದ್ದೀರಿ.
ಈಗ ದಿಟ್ಟ ಕ್ರಮ ದಿಟ್ಟ ಕ್ರಮ ಅಂತೀರಿ ಅಂತ ಯಾವಾಗ ಅಂತ?
ಪಂಚಮಸಾಲಿ ಸಮಾಜದ ಸಾಕಷ್ಟು ಜನರಿಗೆ ಆ ವಕ್ಫ್ ಕಾಯ್ದೆಯಿಂದ ಅನಾನುಕೂಲ ಆಗಿತ್ತನ್ನೋ ಉದ್ದೇಶದಿಂದಾಗಿ ಅವರು ಹೋಗಿ ಅಲ್ಲಿ ಹೋರಾಟವನ್ನ ಮಾಡಿದ್ರು ಅನ್ನುವಂತ ಒಂದು ಆ ವಿಷಯ ಆ ವೇದಿಕೆಯಲ್ಲಿ ಅವ್ರು ಹೇಳಿದ್ದಾರೆ. ಸೊ ಪಂಚಮಸಾಲಿಗಳಿಗೆ ಅನಾಹುತ ಆದಾಗ ಏನಾದ್ರೂ ಸರ್ ಒಂದ್ ನಿಮಿಷ ನನ್ನ ಪ್ರಶ್ನೆ, ಪಂಚಮಸಾಲಿಗಳಿಗೆ ಏನಾದ್ರೂ ತೊಂದರೆ ಆದಾಗ ಸ್ವಾಮೀಜಿಗಳು ಹೋಗ್ಬೇಕು ಹೋಗ್ಬಾರ್ದು?
ನೋಡ್ರಿ ಹೇಳಿ, ಸಮಾಜದವನಿಗೆ ಅನ್ಯಾಯ ಆದಾಗ ಧರ್ಮಗುರುಗಳಾದಂಥವ್ರು ನಿಂದಿರೋದು ಸರಿ, ನಾನು ಒಪ್ಕೋತೀನಿ. ಆದರೆ ವೈಯಕ್ತಿಕ ಒಂದು ಪಕ್ಷದ ಅಡಿಯಲ್ಲಿ ಬ್ಯಾನರ್ ಅಲ್ಲಿ ಹೋಗಿ ನಿಂದಿರೋದು ತಪ್ಪು ಅಂತ ನಾನು ಹೇಳ್ತಾ ಇರೋದು.
ಆ ಹೋರಾಟ ಅದು ಒಂದೇ ಪಕ್ಷ ಹೋರಾಟ ಮಾಡ್ತಿದ್ದಾಗ ಆ ಹೋಗಿದ್ದು ತಪ್ಪ
ಇದನ್ನ ಅರ್ಥ ಮಾಡ್ಕೊಂಡು. ಪಕ್ಷ ಹೋರಾಟ ಮಾಡ್ತಿದ್ದಿಲ್ಲ, ಅಲ್ಲಿ ವ್ಯಕ್ತಿ ಹೋರಾಟ ಮಾಡ್ತಿದ್ದ. ಪಕ್ಷದ ಬ್ಯಾನರ್ ಹಾಕೊಂಡಿದ್ರು. ಆ ಬ್ಯಾನರ್ ಅಡಿಯಲ್ಲಿ ಹೋಗಿ ನೀವು ಮಾತಾಡಿದಾಗ ಏನಾಗುತ್ತೆ? ಧರ್ಮಗುರುಗಳು ಒಂದು ಪಕ್ಷದ ಬ್ಯಾನರ್ ಅಡಿಯಲ್ಲಿ ಹೋಗಿ ಮಾತಾಡುವಂಥದ್ದು ಸರಿನಾ? ನಾವು ಯಾರೂ ಅವ್ರನ್ನ ದುರ್ಬಳಕೆ ಮಾಡ್ಕೊಂಡಿಲ್ಲ.
ಸರ್? ಹಂಗಿದ್ರೆ
ನಾವು ಬೇರೆ ಪಕ್ಷದಲ್ಲಿ ಇದ್ದೀವಿ, ಅವ್ರು ಭಾರತೀಯ ಜನತಾ ಪಕ್ಷದವ್ರು ಇರ್ಬೋದು, ನಾವು ಕಾಂಗ್ರೆಸ್ನವರು ಇದೀವಿ, ಇಲ್ಲಿ ನಿರಾಣಿ ಸಾಹೇಬ್ರ ಯಾರೂ ಕೂಡ ನಾವು ದುರ್ಬಳಕೆ ಮಾಡ್ಕೊಂಡಿಲ್ಲ.
ಸರ್ ಹಂಗಿದ್ರೆ ಪಂಚಮಸಾಲಿ ಸಮಾಜದ ನಿಮ್ದೇನ್ ಟ್ರಸ್ಟ್ ಐತಿ, ಅದು ಯಾಕೆ ಧ್ವನಿ ಎತ್ತಲಿಲ್ಲ ಜನರದ್ದು ಭೂಮಿ ಹೋದಾಗ?
ನೋಡ್ರಿ, ಸಂದರ್ಭಾನುಸಾರವಾಗಿ ನಮ್ಮ ಟ್ರಸ್ಟಿನ ಅಧ್ಯಕ್ಷರು ಅವ್ರಿಗೆ ನೋಟಿಸ್ ಅನ್ನು ಕೂಡ ಕೊಟ್ಟಾರ.
ಪಂಚಮಸಾಲಿ ಸ್ವಾಮೀಜಿಗಳಲ್ಲ, ಸ್ವಾಮೀಜಿಗಳಿಗಲ್ಲ, ವಕ್ಫದಿಂದ ಯಾರ್ದು ನಿಮ್ಮ ಸಮಾಜದ ಭೂಮಿ ಹೋಗಿತ್ತು ಅಂತವ್ರ ಪರವಾಗಿ ಯಾಕೆ ನಿಮ್ ಟ್ರಸ್ಟ್ ಧ್ವನಿ ಎತ್ತಿಲ್ಲ?
ಅವ್ರಿಗೆ ಅಲ್ಲ, ಸಂದರ್ಭ ಅಂದ್ರೆ ಎತ್ತೀವಿ. ನಮ್ಮ ಸಮಾಜದವ್ರಿಗೆ ಅನ್ಯಾಯ ಆಗಿದ್ರೆ ಖಂಡಿತವಾಗಿ ಅದನ್ನ ನಾವು ಎತ್ತೀವಿ ಧ್ವನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.